ಸ್ನೇಹಿತರೆ, ಕೆಕೆಆರ್ ತಂಡದ ಗೆಲುವಿನ ನಂತರ ಮ್ಯಾನ್ ಆಫ್ the match ಆದ ಸುನಿಲ್ Naraine ಅವರು ಗೆದ್ದ ಪ್ರಶಸ್ತಿಯನ್ನು ವಿರಾಟ್ Kohli ಅವರಿಗೆ ನೀಡಿ ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಸುನಿಲ್ Naraine ಅವರಿಗೆ ಮನಸ್ಸಿನಿಂದ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ವಿರಾಟ್ Kohli, Rohit Sharma ಮತ್ತು ಹಾರ್ದಿಕ್ ಪಾಂಡ್ಯನಲ್ಲಿ ಯಾರು ಉತ್ತಮವಾದ ಬ್ಯಾಟ್ಸ್ಮನ್ ಹಾಗೂ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ 2024ರ ಮತ್ತೊಂದು ರೋಚಕವಾದ ಪಂದ್ಯವನ್ನು ಇಂದು ಆರ್ಸಿಬಿ ಮತ್ತು ಕೋಲ್ಕತ್ತಾ ನಡುವೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡಿಸಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ತಂಡ 20 ಓವರ್ಗಳಲ್ಲಿ ತನ್ನ 6 ವಿಕೆಟ್ ಅನ್ನು ಕಳೆದುಕೊಂಡು 182 ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ನಂತರ ಈ ಗುರಿಯನ್ನು ಬೆನ್ನಟ್ಟಲು ಬಂದ ಕೆಕೆಆರ್ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಪಂದ್ಯವನ್ನು 7 ವಿಕೆಟ್ನಿಂದ ಗೆದ್ದುಕೊಂಡಿತು. ಹಾಗೂ ಪಂದ್ಯವನ್ನು ಗೆದ್ದ ನಂತರ man of the match award ಅನ್ನು ಪಡೆದ ಸುನಿಲ್ Naraine ಅವರು ತನ್ನ ಪ್ರಶಸ್ತಿಯನ್ನು ವಿರಾಟ್ Kohli ಅವರಿಗೆ ನೀಡಿ ಮಾತನಾಡುವ ಮೂಲಕ ತಂಡಕ್ಕಾಗಿ ಉತ್ತಮವಾದ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ಅನ್ನು ಮಾಡಿ man of the match award ಅನ್ನು ಪಡೆಯುವುದು ಬಹಳ ಹೆಮ್ಮೆಯ ವಿಷಯ. ಹಾಗೂ ಆರ್ಸಿಬಿ ಕೂಡ ಒಂದು ಬಹಳ ಬಲಿಷ್ಠವಾದ ತಂಡ. ಯಾವ ಸಮಯದಲ್ಲಿ ಹೇಗೆ ಆಡಬೇಕು ಎಂಬುದು ಈ ತಂಡಕ್ಕೆ ಗೊತ್ತಿದೆ. ಆದರೆ ಈ ಬಾರಿ ನಮ್ಮ ತಂಡ ಕೂಡ ಯಾವುದೇ ರೀತಿಯ ತಪ್ಪನ್ನು ಮಾಡಬಾರದೆಂದು ಸಂಪೂರ್ಣವಾಗಿ ಸಿದ್ಧವಾಗಿತ್ತು. ಹಾಗೂ ಇಂದು ಮೈದಾನಕ್ಕೆ ಬಂದಾಗ ನಮ್ಮ ಫೋಕಸ್ ಕೇವಲ ಉತ್ತಮವಾದ ಬ್ಯಾಟಿಂಗ್ ಮತ್ತು ಬೌಲಿಂಗ್ ನ ಮುಖಾಂತರ ವಿಕೆಟ್ ಅನ್ನು ಕಬಳಿಸುವುದರ ಮೇಲಿತ್ತು ಮತ್ತು ಇಂದು ನಾವು ಇದರಲ್ಲಿ ಯಶಸ್ವಿ ಕೂಡ ಆದವು. ಆದರೆ ಇಂದು ಮ್ಯಾನ್ ಆಫ್ the match ಅವಾರ್ಡ್ಗೆ ನನಗಿಂತ ಹೆಚ್ಚು ವಿರಾಟ್ Kohli ಅವರು ಅರ್ಹರು. ಏಕೆಂದರೆ ಇಂದು ವಿರಾಟ್ Kohli ಅವರು ತಮ್ಮ ತಂಡದ ಬ್ಯಾಟ್ಸ್ಮನ್ಗಳು ಒಬ್ಬರಾದ ನಂತರ ಒಬ್ಬರು ಔಟ್ ಆಗುತ್ತಿದ್ದರೂ ಕೂಡ ತಮ್ಮ ಆರ್ಸಿಬಿ ತಂಡದ ಕೈ ಬಿಡದೆ ಒಂದು ಉತ್ತಮವಾದ ಇನ್ನಿಂಗ್ಸ್ ಅನ್ನು ಆಡಿದರು. ತಂಡಕ್ಕಾಗಿ ವಿರಾಟ್ Kohli ಅವರ ಈ ರೀತಿಯ ಡೆಡಿಕೇಶನ್ ಹಾಗೂ ಬ್ಯಾಟಿಂಗ್ ಅನ್ನು ನೋಡಿ ನಾನು ಕೂಡ ಅವರ ಫ್ಯಾನ್ ಆಗಿದ್ದೇನೆ. ಆದ್ದರಿಂದ ನಾನು ಈ ಪ್ರಶಸ್ತಿಯನ್ನು ವಿರಾಟ್ Kohli ಅವರಿಗೆ ನೀಡಲು ಬಯಸುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, ಸುನಿಲ್ Naraine ಅವರು ಮಾಡಿದ ಈ ಕೆಲಸ ನಿಮಗೂ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಸುನಿಲ್ Naraine ಅವರ ಈ ರೀತಿಯ ದೊಡ್ಡ ಮನಸ್ಸಿಗಾಗಿ ಕಮೆಂಟ್ ಬಾಕ್ಸ್ ನಲ್ಲಿ ಅವರಿಗೊಂದು ಹಾರ್ಟ್ ಇಮೋಜಿಯನ್ನು ಕಮೆಂಟ್ ಮಾಡಿ.